ಗೋಷ್ಠಿ ಉದ್ದೇಶವೇನೆಂದರೆ, ಪತ್ರಿಕಾಗೋಷ್ಠಿ ಪ್ರಯುಕ್ತವಾಗಿ ನಮ್ಮ ಹಿರಿಯರಾಗಿರ್ತಕ್ಕಂಥ ದೇವೇಗೌಡ ತೆಲ್ಲೂರವರು ಹಾಗೂ ಮಲ್ಲಿಕಾರ್ಜುನ ಸಂಗಾನಿ ಅವರು, ದೇವೇಂದ್ರ ಹಸ್ನಾಪುರ, ಚಂದ್ರಶೇಖರ್ ಸರ್ ಅವರು ಆಗಮಿಸಿದ್ದಾರೆ.
ಸ್ವಲ್ಪ ಕೈ ಹೆಂಗೆ ತೋತಾರ
ಇವತ್ತಿನ ದಿವಸ ಪತ್ರಿಕಾಗೋಷ್ಠಿ ಉದ್ದೇಶವೇನೆಂದರೆ, ಬರುವ 3/6/2024ರಂದು ನಡೆಯುವ ಈಶಾನ್ಯ ಪದವೀಧರ ಚುನಾವಣೆ ನಿಮಿತ್ತ ನಾನು ಕೂಡ ಅಭ್ಯರ್ಥಿ ಆಗ್ಬೇಕಂತ ಹೇಳಿ ಒಂದು ವರ್ಷದಿಂದ ತಿರುಗಾಡಿ ಪಕ್ಷ ನನಗೆ ಟಿಕೆಟ್ ನಿರಾಕರಿಸಿ ಇವತ್ತು ಅಲಯನ್ಸ್ದಲ್ಲಿ BJPಗೆ ಬಿಟ್ಟಿರುವುದರಿಂದ ನಾನು ನಾಮಿನೇಷನ್ ಮಾಡಿದ್ದಿಲ್ಲ. ಒಂದು ಏನಂತಂದ್ರೆ, ಇಲ್ಲಿ ತನಕ ನಾ ಏನು ನಾಮಿನೇಷನ್ ಮಾಡಿದ್ದೆ, ಎನ್ರೋಲ್ಮೆಂಟ್ ಮಾಡಿಸಿದ್ದೀನಿ, ಭಾಳಷ್ಟು ನನ್ನ ಆತ್ಮೀಯರು ಪದವೀಧರರು ನಾನು ಫೋನಿನ ಮುಖಾಂತರ ನನ್ನ ನಂಬರ್ ಎಲ್ಲಿ, ನನ್ನ ಹೆಸರು ಎಲ್ಲಿ, ನನ್ನ ಮತಕೇಂದ್ರ ಎಲ್ಲಿ ಅಂತಕ್ಕಂಥ ಮಾತು ಕೇಳ್ತಾ ಇದ್ದಾರೆ.
ಅಣ್ಣ, ಟಚ್ ಟಚ್ ಮಾಡಿ.
ಈ ಮತದಾರ ಯಾದಿಯಲ್ಲಿ ಸ್ವಲ್ಪ ನ್ಯೂನ್ಯತೆಗಳಿವೆ. ನ್ಯೂನ್ಯತೆಗಳೇನೆಂದ್ರೆ ಅವ್ರ ಹೆಸರು ಇರ್ತದ. ಉದಾಹರಣೆಗಾಗಿ ದೇವೇಗೌಡ ತೆಲ್ಲೂರ ಕಲಬುರ್ಗಿ, ಮಲ್ಲಿಕಾರ್ಜುನ್ ಸಂಗಾಣಿ ಜಗತ್ ಅಂದ್ರೆ ಎಲ್ಲಿ ಅವ್ರ ಮನೆ ಅಡ್ರೆಸ್ ಇಲ್ಲ, ಎಲ್ಲಿಗೆ ಲೆಟರ್ ಹಾಕಬೇಕು, ಅವ್ರಿಗೆ ಎಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಜನರನ್ನು ಕೂಡ ನಾವು ಎಲ್ಲಿ ಹೋಗಿ ಯಾವ ಕೇಂದ್ರದಾಗ, ನಗರೇಶ್ವರದಾಗ ಹಾಕಬೇಕು, ಜೂನಿಯರ್ ಕಾಲೇಜ್ದಾಗ ಹಾಕಬೇಕು, ITI ಕಾಲೇಜ್ದಾಗ ಹಾಕಬೇಕು, ಎಲ್ಲಿ ಹಾಕ್ಬೇಕನ್ನೋದು ದ್ವಂದ್ವ ನಿಲ್ಲುವುದಾಗ ಇವತ್ತಿನ ದಿವಸ ಈ ಕಲಬುರಗಿ ಜನ ಆಗಿರ್ಬೋದು, ಈಶಾನ್ಯ ಪದವೀಧರರು 7 ಜಿಲ್ಲೆಯಲ್ಲಿ ಪದವೀಧರರು ಈ ರೀತಿ ಒಂದು ನ್ಯೂನ್ಯತೆಯಲ್ಲಿ ದ್ವಂದ್ವ ನಿಲುವು ತಾಳಿದ್ದಾರೆ. ಅದಕ್ಕೆ ಪೂರ್ವಭಾವಿಯಾಗಿ ಚುನಾವಣೆ ಡಿಕ್ಲೇರ್ ಆದ ನಂತರ RC ಅವರು ಎಲ್ಲ ಪಕ್ಷದ ಮುಖಂಡರನ್ನು ಕರೆಸಿ ಇದೇ ತಿಂಗಳ ಮೇ ತಿಂಗಳ 4 ಅಥವಾ 5ನೇ ತಾರೀಕಿಗೆ ನಮಗೆ ಮೀಟಿಂಗ್ ಕರೆಸಿ ಅವ್ರು ಏನು ಹೇಳಿದ್ರು ಅಂದ್ರೆ, 9ನೇ ತಾರೀಕಿನ ನಾಮಿನೇಷನ್ ಹಾಕಬೇಕು, 16ನೇ ತಾರೀಕು ಕೊನೆ ದಿನಾಂಕ, 17 ತಾರೀಕು ಸ್ಕ್ರೂಟ್ನಿ, 20 ತಾರೀಕು ವಿಡ್ರಾ ಮಾಡ್ಕೊಂಬೋದು, 3 ತಾರೀಕು ಎಲೆಕ್ಷನ್. ಇವೆಲ್ಲ ಹೇಳಿದ ನಂತರ ನಿಮಗೆ ಈ ಚುನಾವಣೆ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಹೇಳಂದಾಗ ನಾವು ಅವ್ರಿಗೆ ಏನು ಹೇಳ್ದೇವ್ರಿ, ವೋಟರ್ ಲಿಸ್ಟ್ನಲ್ಲಿ ಅವೈಜ್ಞಾನಿಕವಾಗಿರ್ತಕ್ಕಂಥ ಒಂದು ವೋಟರ್ ಲಿಸ್ಟ್ ತಯಾರಾಗ್ಯದ್ರಿ, ಇದ್ರ ಬಗ್ಗೆ ನೀವು ಜರ ಕಾಳಜಿ ವಹಿಸ್ರಿ. ವೋಟರ್ ಲಿಸ್ಟ್ದಲ್ಲಿ ಹುಡುಕ್ಬೇಕಂದ್ರೆ ಯಾವ ವ್ಯಕ್ತಿ, ಯಾವ ಊರು, ಯಾವ ವಿಲೇಜ್, ಯಾವ ಓಣಿ ಏನೂ ಗೊತ್ತಾಗ್ತಾ ಇಲ್ಲ. ಅದ್ರ ಸಲುವಾಗಿ ತಾವು ಇದ್ರ ಬಗ್ಗೆ ಕಾಳಜಿ ವಹಿಸ್ರಿ ಸರ್ ಅಂತ ಹೇಳಿ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡೆವು. ಅದಕ್ಕೆ ಪ್ರತಿಯೊಬ್ಬರು ಫೋನ್ ನಂಬರ್ ನಮ್ಗೆ ಕೊಡ್ರಿ, ನಾವು ಫೋನಿನ ಮುಖಾಂತರ ಅಭ್ಯರ್ಥಿ ಆಗ್ಬೇಕೆಂಬೋರು ಫೋನ್ ಮಾಡಿ ಅವ್ರಿಗೆ ನಾವು ಮನವಿ ಮಾಡ್ಕೊಳ್ತೇವೆ, ನಾವು ಅಭ್ಯರ್ಥಿ ಆಗ್ತಾ ಇದ್ದೀವಿ, ನಮ್ಮ ಓಟ್ ಹಾಕ್ರಿ ಅಂತ ಕೇಳ್ತೇವೆ ಅಂದಾಗ ನಮ್ಮ ಚೀಫ್ ಎಲೆಕ್ಷನ್ ಕಮಿಷನರ್ ಅವರು ಫೋನ್ ಕೊಡಬೇಡ ಅಂತ ಹೇಳ್ಯಾರ, ಫೋನ್ ನಂಬರ್ ಕೊಡಬೇಡ ಅಂತ ಹೇಳ್ಯಾರ, ಅದು ಕುಡಕ್ ಆಗಂಗಿಲ್ಲ, ಅದನ್ನು ಪ್ರಯತ್ನ ಮಾಡ್ತೀವಿ ಅಂತಕ್ಕಂಥ ಮಾತು ಹೇಳಿದ್ರು. ಅದು ಇದ್ರೂ ಪರವಾಗಿಲ್ಲ, ವೋಟರ್ ಲಿಸ್ಟ್ದಲ್ಲಿ ಇಂಥ ಅವೈಜ್ಞಾನಿಕವಾಗಿ ಆಗ್ಯದ ಅಂಥೇಳಿ ವೋಟರ್ ಲಿಸ್ಟ್ ತರಿಸಿ ನೋಡಿದ್ರು ಅದರಲ್ಲಿನೂ ಅದೇ ಇತ್ತು, ದೇವೇಗೌಡ ತೆಲ್ಲೂರ ಕಲಬುರಗಿ, ಮಲ್ಲಿಕಾರ್ಜುನ್ ಸಂಗಾಣಿ ಜಗತ್ತ. ಹಿಂಗಂದಾಗ ನಾವು ಯಾವ ರೀತಿ ಹುಡುಕ್ಬೇಕು, ಇಂಥ ದ್ವಂದ್ವ ನಿಲುವು ಏನು ಮಾಡಬೇಕು ಅಂದಾಗ ಅವರು ಒಂದು ನಿರ್ಧಾರಕ್ಕೆ ಬಂದರು. ಇದು QR code ಬಳಸಿ ಇವತ್ತ ಗೂಗಲ್ದಾಗ ಹೋಗಿ ಅವರು ಸರ್ಚ್ ಮಾಡಿ ಯಾವ ಕೇಂದ್ರ, ಈಗ ಉದಾಹರಣೆಗಾಗಿ ನಗರೇಶ್ವರದಲ್ಲಿ ಬರ್ತಕ್ಕಂಥ ಎಷ್ಟು ಜನ, ಒಂದು ಸುಮಾರು 3000 ಮತದಾರರು, ಆ 3000 ಮತದಾರರು ಮನೆಗೆ ಹೋಗಿ ಅವ್ರಿಗೆ ವೋಟರ್ ಲಿಸ್ಟದು ಇದ್ರದ್ದೊಂದು ಕಾಪಿನೂ ಕೂಡ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ.
ಈಗ ಇದೇ ರೀತಿ ಮಾಡ್ಯಾರ ಇವರು. ಏನಂತ ಮಾಡ್ಯಾರ ಅಂದ್ರೆ ಮತದಾರ ಮಾಹಿತಿ ಚೀಟಿ ಅಂತ ಮಾಡ್ಯಾರ. ಮತದಾರ ಮಾಹಿತಿ ಚೀಟಿ ಮಾಡಿ ಪ್ರತಿಯೊಬ್ಬ ಮತದಾರಿಗೂ ಕೂಡ ಅವ್ರದ್ದೇ ಆದ ಸರ್ಕಾರದ ಮನುಷ್ಯರು ಕಳಿಸಿ ಇವತ್ತು ಅವರಿಗೆ ಕಳಿಸ್ತಾ ಇದ್ದಾರೆ. ಅದರಲ್ಲಿ ಏನಂತಂದ್ರೆ ಉದಾಹರಣೆಗೆ ನೋಡ್ರಿ, ಎ ಬಾಲಸ್ವಾಮಿ, ಆಶೀರ್ವಾದಪ್ಪ ತಂದೆ ಹೆಸರ, ಕ್ರಮ ಸಂಖ್ಯೆ 89, ಸೀರಿಯಲ್ ನಂಬರ್ 1. ಇದು ಇವ್ರದ್ದು ಎಲ್ಲದ ವೋಟಿಂಗ್ ಅಂದ್ರೆ ತಹಸೀಲ್ದಾರ್ ಕಚೇರಿ ಮಾನ್ವಿ ಇಂತಲ್ಲ ಅದ ಅಂತ ಅವ್ರ ಮನೆಗೆ ಒಯ್ದು ಕೊಡ್ತಾರೆ. ಈ ಡೇಟ್ ಏನಂದ್ರೆ 3/6/24 ಬೆಳಗ್ಗೆ 8ರಿಂದ 4 ಗಂಟೆವರೆಗೆ. ಇಷ್ಟು ಹೇಳಿದ್ರೆ ಸಾಕು, ಅವ್ರು ಮತ ಹಾಕ್ತಾರೆ, ಯಾರಿಗೆ ಹಾಕ್ಲಿ. ಇದು ಈ ಗುರುತಿಸಿ ಇದು ಮಾಡ್ಯಾರ. ಮತ್ತೊಂದು ಏನಂದ್ರೆ ಗೂಗಲ್ದಾಗ ಬಿಡ್ಲಿಕತ್ತಾರ. ಈಗ ಗೂಗಲ್ ಸರ್ಚ್ ಮಾಡಿದಾಗ ಪ್ರತಿಯೊಬ್ಬರಿಗೂ ಗುರ್ತಾಗ್ತದೆ. ಈಗ ನಾಳೆ ಹಿಡಿದು ನಮ್ಮ RC ಸಾಹೇಬ್ರು ಹೇಳ್ಯಾರ, ಗೂಗಲ್ ಸರ್ಚ್ನು ಮಾಡ್ಬೋದು. QR ಇದ್ರ ಪ್ರಕಾರ ಮನೇಲಿ ಕುಂತೆ ನೀವು ನೋಡ್ಕೋಬೋದು, ನಿಮ್ ಯಾವ ಕೇಂದ್ರದ ಎಲ್ಲಿ ಹೋಗಿ ಮಾಡಿ ಇದು ಮತ ಹಾಕ್ಬೋದು, ನಿಮ್ಮ ಕ್ರಮ ಸಂಖ್ಯೆ ಏನಂತ ಹೇಳಿ. ಇದು ನಾ ಭಾಳಷ್ಟು ಜನ ನಮ್ಗೆ ಫೋನ್ ಮಾಡೋದ್ರಾಗ ನಾವು ವೋಟರ್ ಲಿಸ್ಟ್ ತೆಗೆದು ಹೇಳ್ಬೇಕಂದ್ರೆ ನನಗೆ ಆಗ್ತಾ ಇಲ್ಲ. ಇದು ಒಬ್ಬರು ಇಬ್ಬರಿಗೆ ಹೇಳ್ದಂಗಲ್ಲ, ಇದು ಪತ್ರಿಕಾಗೋಷ್ಠಿ ಮಾಡಿ ಎಲ್ಲರಿಗೂ ತಿಳಿಸ್ಬೇಕಂತ ಉದ್ದೇಶ ಇಟ್ಕೊಂಡು ಇವತ್ತು ನಾ ಬಂದು ತಿಳಿಸ್ತಾ ಇದ್ದೀನಿ. ಆದ್ರೂ ಕೂಡ ನಾ ಚುನಾವಣೆಗೆ ನಿಂತಿಲ್ಲ. ಮತದಾರ ನಮ್ಮ ಮೇಲೆ ವಿಶ್ವಾಸ ಇಟ್ಟು ಮತ ಇವತ್ತು ಎಂಟ್ರಿ ಮಾಡಿ ಇವತ್ತು ಮತದಾರ ಇದ್ರೊಳಗೆ ಪಟ್ಟಿದೊಳಗೆ ಸೇರ್ಪಡೆ ಆಗ್ಯಾರ. ಅದಕ್ಕೆ ಅವ್ರು ನಮಗೆ ಕೇಳೋದ್ರಿಂದ ನಮಗೆ ಇದು ಆಕತ್ತ. ನಮ್ಗೆ ಒಬ್ಬರಿಗೆ ಅನ್ಯಾಯ ಆಗದ ಬೇಡ, ಇಡೀ ಈಶಾನ್ಯ ಕರ್ನಾಟಕದ 1,56,000 ಜನರಿಗೂ ಕೂಡ ಇವತ್ತು ಅನ್ವಯ ಆಗಲಿ ಅಂತಕ್ಕಂಥ ಮಾತು ಇವತ್ತು ಹೇಳಿ, ಇವತ್ತು RC ಅವರು ಒಬ್ಬರು ಒಳ್ಳೆಯವ್ರ, ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಇವತ್ತು ಯಾವ ಪಕ್ಷದ ಕಾರ್ಯಕರ್ತರು ಒಂದೂ ಲೆಟರ್ ಹಾಕ್ತಾ ಇಲ್ಲ. ಅಲ್ಲಿ ಅಡ್ರೆಸ್ ಇಲ್ಲ, ಏನಂತ ಲೆಟರ್ ಹಾಕ್ಬೇಕ್ರಿ? ನಿಮ್ಮ ಕ್ರಮ ಸಂಖ್ಯೆ ಇದು, ಇಂಥಲ್ಲಿ ಓಟ್ ಹಾಕ್ಬೇಕಂತ ಯಾವ ಅಭ್ಯರ್ಥಿನೂ ಮಾಡ್ತಾ. ನಮಗೆ ಟಿಕೆಟ್ ಸಿಗಲಿಲ್ಲ, ಅನಿವಾರ್ಯ. ಟಿಕೆಟ್ ಸಿಗಲಿ ಬಿಡಲಿ, ನಾ ಜನರ ಮಧ್ಯದಾಗ ಇರ್ಬೇಕಾಗ್ತದೆ. ಟಿಕೆಟ್ ಸಿಕ್ಕಿಲ್ಲ ಅಂತ ನಾವು ಹಿಂದೆ ಕೊಡಬಾರ್ದು ಅಂತ ಹೇಳಿ ಉದ್ದೇಶ ಇಟ್ಕೊಂಡು ಇವತ್ತು ನಾ ಜನರ ಮಧ್ಯದಾಗ ಬರ್ಬೇಕಾಗ್ತದೆ. ನಮ್ಮ ಹಣೆ ಬರೀತಂದ್ರೆ ನಾವು MLC ಮುಂದೆ ಆಗ್ತೀವಿ ಬಿಡ್ತೀವಿ, ಆ ಮಾತು ಬೇರೆ. ಎರಡು ಸಾರಿ ನನಗೆ ಅನ್ಯಾಯ ಆಯ್ತು ರೀ. ಆದ್ರೂ ಕೂಡ ಎದೆಗುಂದದೆ ನಾವು ದೇವೇಗೌಡರ ಮೇಲೆ ವಿಶ್ವಾಸ ಇಟ್ಟಿದ್ದೀವಿ. ದೇವೇಗೌಡರು ನಾ ಇದ್ದೀನಿ ಹಿಂದಪ್ಪ ನೀ ಮಾಡಂತ ಹೇಳ್ಕತ್ತಾರ. ಆದ್ರೂ ನಾವು ಮಾಡ್ಕೊತ ಹೋಗ್ಬೇಕಾಗ್ಯದ. ಅದಕ್ಕೆ ನಾವು ಬಂದಿದ್ದೀನಿ. ಇವತ್ತು ಅಲಯನ್ಸ್ ಇರೋದ್ರಿಂದ ನಾವು BJPಗೆ ಬೆಂಬಲ ವ್ಯಕ್ತಪಡಿಸ್ತೀವಿ.
Okay sir, thank you.